सिंहासनगता नित्यं पद्माश्रितकरद्वया शुभदास्तु सदा देवी स्कन्दमाता यशस्विनी। सिंहासनगता नित्यं पद्माश्रितकरद्वया।
ಸಮಸ್ತ ನನ್ನ ಕರ್ನಾಟಕ ಜನತೆಗೆ ಸಂಸ್ಕಾರದ ಬೆಳಕು ವಾಹಿನಿಗೆ ಸ್ವಾಗತ ಸುಸ್ವಾಗತ ಕೋರುತ್ತಾ, ಇವತ್ತು ನವರಾತ್ರಿ ಮಹೋತ್ಸವದ ಐದನೇ ದಿನದ ಪೂಜೆ, ಐದನೇ ದಿನದ ಪೂಜೆಯ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಇವತ್ತು ದೇವಿಯ ಐದನೆಯ ಪೂಜೆ ಯಾವ ರೂಪದಲ್ಲಿ ಪೂಜಿಸಲಾಗುತ್ತದೆ ಅನ್ನುವುದನ್ನು ಇವತ್ತಿನ ಸಂದೇಶದಲ್ಲಿ ತಿಳಿಸುವ ಸಣ್ಣ ಪ್ರಯತ್ನ. ದೇವಿಯ ರೂಪ ಸ್ಕಂದಮಾತ. ಸ್ಕಂದಮಾತ ದೇವಿಯ ಮಂತ್ರವನ್ನು ಹೇಳುವಕ್ಕಿಂತ ಮುಂಚಿತವಾಗಿ ನನ್ನ ಆರಾಧ್ಯ ದೇವರಾದಂತಹ ಅಕ್ಕಲಕೋಟ ಸದ್ಗುರು ಸ್ವಾಮಿ ಸಮರ್ಥ ಮಹಾರಾಜರ ಪಾದ ಕಮಲಗಳಿಗೆ ಭಕ್ತಿಪೂರ್ವಕ ನಮಸ್ಕರಿಸುತ್ತಾ, ಅದೇ ರೀತಿ ವರದಾನೇಶ್ವರಿ ದಾನಮ್ಮ ದೇವಿ ಸೋಮನಾಥರ ಪಾದಕ್ಕೂ ನಮಸ್ಕರಿಸುತ್ತಾ ಇವತ್ತಿನ ಸ್ಕಂದಮಾತೃಕೆ ದೇವಿಯ ಮಂತ್ರವನ್ನು ಪಠಣೆ ಮಾಡುತ್ತೇನೆ. ಯಾವ ರೀತಿ ಇದೆ ಆ ಮಂತ್ರವನ್ನು ಎಲ್ಲರೂ ಕೇಳಿ ಪಾವನರಾಗೋಣ ಅಂತ ಹೇಳುತ್ತಾ ಇವತ್ತು ದೇವಿಯ ಮಂತ್ರವನ್ನು ಪಠಿಸುತ್ತೇನೆ. ಓಂ ದೇವಿ ಸ್ಕಂದಮಾತಾಯೇ ನಮಃ. ಸಿಂಹಾಸನಗದ ನಿತ್ಯಂ ಪದ್ಮಾಚಿತ ಕರದ್ವಯ ಸುಭದಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ. ಯಾ ದೇವಿ ಸರ್ವಭೂತೇಷು ಮಾ ಸ್ಕಂದಮಾತಾ ರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಸ್ಕಂದಮಾತಾ ದೇವಿಯ ಪಾದಕ್ಕೆ ನಮಸ್ಕರಿಸುತ್ತಾ ಇವತ್ತಿನ ದೇವಿಯ ರೂಪ ಸ್ಕಂದಮಾತ. ಐದನೇ ರೂಪದಲ್ಲಿ ಬ್ರಹ್ಮಾಂಡದಲ್ಲಿ ದೇವಿಯ ಆರಾಧನೆ ನಡೆಯುತ್ತದೆ. ಯಾವ ರೀತಿ ಅಂದರೆ, ಪೌರಾಣಿಕ ನಂಬಿಕೆಗಳ ಪ್ರಕಾರ ಸ್ಕಂದಮಾತಾ ತಾಯಿಯು ಪಾರ್ವತಿಯ ಒಂದು ರೂಪವಾಗಿದೆ. ಈಕೆಯನ್ನು ನವರಾತ್ರಿ ಹಬ್ಬದ ಐದನೆಯ ದಿನದಂದು ಪೂಜಿಸಲಾಗುತ್ತದೆ. ಒಮ್ಮೆ ತಾಯಿ ಪಾರ್ವತಿ ದೇವಿಯು ಕೋಪಗೊಂಡು ಕುಮಾರ ಕಾರ್ತಿಕೇಯನ್ನು ರಕ್ಷಿಸಲು ಆದಿಶಕ್ತಿ ರೂಪದಲ್ಲಿ ಕಾಣಿಸಿಕೊಂಡಾಗ ಇಂದ್ರನು ತನ್ನ ಪ್ರಾಣವನ್ನು ಉಳಿಸಿಕೊಳ್ಳಲು ದೇವಿಯ ಬಳಿಗೆ ಕ್ಷಮೆಯನ್ನು ಕೇಳಿದನು. ಕುಮಾರ ಕಾರ್ತಿಕೇಯನ ಒಂದು ಹೆಸರು ಕೂಡ ಸ್ಕಂದ ಆಗಿರುವುದರಿಂದ ದೇವಿ ಗೆ ಸ್ಕಂದಮಾತಾ ದೇವಿಯೆಂದು ಹೆಸರು ಬಂದಿರುತ್ತದೆ. ಎಲ್ಲ ದೇವತೆಗಳು ದುರ್ಗಾ ದೇವಿಯ ಈ ರೂಪವನ್ನು ಪೂಜಿಸಲು, ಆಕೆಯ ಗೌರವವನ್ನು ನೀಡಲು ಸ್ಕಂದಮಾತೆ ಎಂದು ಕರೆಯಲು ಪ್ರಾರಂಭಿಸಿದರು. ಅಂದಿನಿಂದ ನವರಾತ್ರಿಯ ಹಬ್ಬದ ಐದನೇ ದಿನದಂದು ದುರ್ಗಾದೇವಿಯ ದುರ್ಗಾದೇವಿಯನ್ನು ಸ್ಕಂದಮಾತಾ ರೂಪದಲ್ಲಿ ಪೂಜಿಸಲಾಗುತ್ತಿದೆ. ಅಂದಿನಿಂದ ಇಂದಿನವರೆಗೂ ದುರ್ಗಾ ಮಾತೆಯನ್ನು ಸ್ಕಂದಮಾತೆಯ ರೂಪದಲ್ಲಿ ಪೂಜೆ ನಡೆಯುತ್ತಿದೆ. ಈಗಲೂ ಆ ದೇವಿಯ ಆರಾಧನೆ ಪೂಜೆ ಮಾಡುತ್ತಾ ಬಂದಿದ್ದಾರೆ. ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ದೇವಿಯ ರೂಪಗಳಲ್ಲಿ ಒಂದಾದ ಸ್ಕಂದಮಾತಾ ದೇವಿಯ ರೂಪವನ್ನು ನವರಾತ್ರಿ ಹಬ್ಬದ ಐದನೇ ದಿನದಂದು ಪೂಜಿಸುವುದು ಮಂಗಳಕರವೆಂದು ಹೇಳಿದ್ದಾರೆ. ದುರ್ಗಾದೇವಿಯ ತನ್ನ ಸ್ಕಂದಮಾತಾ ಅವತಾರಗಳಲ್ಲಿ ನಾಲ್ಕು ತೋಳುಗಳು ಹೊಂದಿದ್ದಾಳೆ. ಒಂದು ಕೈಯಲ್ಲಿ ಬಾಲ್ಯದಲ್ಲಿರುವ ಕಾರ್ತಿಕೇಯನ್ನು ಹಿಡಿದುಕೊಂಡಿದ್ದಾಳೆ. ಇನ್ನೊಂದು ಕೈಯಲ್ಲಿ ವರಮುದ್ರೆಯನ್ನು ಹಿಡಿದುಕೊಂಡು ಇದರಿಂದ ಆಕೆಯ ಭಕ್ತರನ್ನು ಆಶೀರ್ವದಿಸುತ್ತಾ, ಇನ್ನೂ ಎರಡು ಕೈಗಳಲ್ಲಿ ಕಮಲದ ಹೂವುಗಳನ್ನು ಹಿಡಿದುಕೊಂಡಿರುತ್ತಾಳೆ. ಸಿಂಹದ ಮೇಲೆ ಕುಳಿತು ಸಂಚಾರ ಮಾಡುತ್ತಿರುತ್ತಾಳೆ. ಈ ದೇವಿಯ ಕೃಪೆಗೆ ಎಲ್ಲರೂ ಪಾತ್ರರಾಗೋಣ. ಈ ದೇವಿಯ ನವರಾತ್ರಿಯ ಮಹೋತ್ಸವದ ಐದನೆಯ ಪೂಜೆ ಎಲ್ಲರ ಬಾಳಲ್ಲಿ ಸುಖ, ಶಾಂತಿ, ನೆಮ್ಮದಿ, ಹರ್ಷ ತರಲಿ ಅಂತ ಹೇಳುತ್ತಾ ಇವತ್ತಿನ ಸ್ಕಂದಮಾತಾ ದೇವಿಯ ಸ್ಮರಣೆಯನ್ನು ಮಾಡ್ ಮಾಡಲು ಮಾಡಿದ್ದೇನೆ. ಈ ಸ್ಮರಣೆ ಎಲ್ಲರಿಗೂ ಸುಖಕರ ತರಲಿ ಅಂತ ಹೇಳುತ್ತಾ ದೇವಿಯ ಕೃಪೆಗೆ ಎಲ್ಲರೂ ಪಾತ್ರರಾಗೋಣ. ದೇವಿಯ ಕೃಪೆ ಸದಾಕಾಲ ಎಲ್ಲರ ಮೇಲೆ ಇರಲಿ. ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳುತ್ತಾ ಎಲ್ಲರಿಗೂ ಸು ಮಂಗಳಕರವನ್ನು ಉಂಟು ಮಾಡಲಿ ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮಕ್ಕೆ ಇಲ್ಲಿಗೆ ಮಂಗಳ ಕೋರುತ್ತೇನೆ. ಸರ್ವಮಂಗಲ ಮಾಂಗಲ್ಯೆ ಮಾ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ಈ ಮಂತ್ರದೊಂದಿಗೆ ಇವತ್ತಿನ ಕಾರ್ಯಕ್ರಮಕ್ಕೆ ವಿರಾಮ ಕೊಡುತ್ತೇನೆ. ಸಮಸ್ತ ಕನ್ನಡ ಜನತೆಯ ದೇವಿಯ ಕೃಪೆಗೆ ಪಾತ್ರರಾಗೋಣ, ದೇವಿಯ ಆಶೀರ್ವಾದ ಆಗಲಿ ಅಂತ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಇಲ್ಲಿಗೆ ವಿರಾಮ ಕೊಡುತ್ತೇನೆ. ಶರಣು ಶರಣಾರ್ಥಿಗಳೊಂದಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಯಶಸ್ವಿನಿ.